ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಕರಿಬೇವು ಕೃಷಿಯ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಈ ಕೃಷಿಯು ಗಿಡದ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ರೋಗಗಳು, ಬೇಕಾದ ಮಣ್ಣು, ಹವಾಗುಣ ಇತ್ಯಾದಿ ವಿಷಯಗಳ ಮಾಹಿತಿ ಒದಗಿಸಲಿದ್ದು, ಇಲ್ಲಿ ನಾನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿಕೊಳ್ಳಿ ಅಂತ ವಿನಂತಿ ಮಾಡುತ್ತಾ ವಿಡಿಯೋವನ್ನು ಆರಂಭಿಸುತ್ತಿದ್ದೇನೆ. ಮಿತ್ರರೇ, ಈ ಗಿಡಗಳ ಎಲೆಗಳ ವಿಶೇಷವಾದಂತಹ ಪರಿಮಳ ಮತ್ತು ಔಷಧಿ ಗುಣಗಳು ಈ ಗಿಡಗಳ ಬೇಡಿಕೆಯನ್ನು ಜಾಸ್ತಿ ಮಾಡಿರುತ್ತದೆ. ಈ ಎಲೆಗಳಲ್ಲಿ ನಮ್ಮ ದೇಹದಲ್ಲಿರುವಂತಹ ಹೆಚ್ಚಿನ ಕೊಬ್ಬನ್ನು ಕರಗಿಸುವ ಶಕ್ತಿ ಇರುತ್ತದೆ ಮತ್ತು ದೇಹದ ಭಾರವನ್ನು ಕಡಿಮೆ ಮಾಡುವಂತಹ, ಅಂದರೆ ನಿಯಂತ್ರಿಸುವಂತಹ ಗುಣ ಇರುತ್ತದೆ. ಇದರ ಎಲೆಗಳನ್ನು ಚರ್ಮ ರೋಗ ನಿವಾರಣೆಗಾಗಿ ಉಪಯೋಗಿಸುತ್ತಾರೆ. ಈ ಗಿಡವು ಮೂಲತಃ ಭಾರತ ದೇಶದ ಗಿಡವಾಗಿದ್ದು, ಹಿಮಾಲಯ ಪರ್ವತದ ತಪ್ಪಲು ಪ್ರದೇಶದಲ್ಲಿ ಇದರ ತವರೂರಾಗಿದ್ದು, ಇಂದಿಗೂ ಅಲ್ಲಿ ಅದು ಕಾಡು ಗಿಡ ಆಗಿ ಬೆಳೆದುಕೊಳ್ಳುತ್ತಿದೆ. ಆದರೆ ಇದರ ಉಪಯೋಗ ಮತ್ತು ವ್ಯವಸಾಯ ದಕ್ಷಿಣ ಭಾರತದಲ್ಲಿ ಜಾಸ್ತಿಯಾಗುತ್ತದೆ. ಈ ಗಿಡಗಳನ್ನು ಬೀಜಗಳಿಂದ ಮತ್ತು ಕಟ್ಟಿಂಗ್ಸ್ನಿಂದ ಸಸ್ಯಾಭಿವೃದ್ಧಿ ಮಾಡಲಾಗ್ತದೆ. ಈ ಗಿಡಗಳಲ್ಲಿ ಹೇಳಿಕೊಳ್ಳುವಂತಹ ತಳಿಗಳು ಇಲ್ಲವಾದರೂ ಕೆಂಪು ತೊಗಟೆಯ ಗಿಡ, ದೊಡ್ಡ ಎಲೆಗಳ ಮತ್ತು ಸಣ್ಣ ಎಲೆಗಳ ಸಸಿಗಳು ಅಂತ ನಾವು ಪರಿಸರದಲ್ಲಿ ಕಾಣಸಿಗ್ತದೆ. ಈ ಚಿಕ್ಕ ಎಲೆಯ ಗಿಡಗಳಲ್ಲಿ ಹೆಚ್ಚಿನ ಸುವಾಸನೆ ಇರುತ್ತದೆ. ಆದರೆ ಇತ್ತೀಚೆಗೆ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯವು ಸುವಾಸಿನಿ ಎಂಬ ಹೊಸ ತಳಿಯನ್ನು ಬಿಡುಗಡೆ ಮಾಡಿದ್ದು, ಇದು ದೊಡ್ಡ ಗಾತ್ರದ ಎಲೆಗಳನ್ನು ಹೊಂದಿದ್ದು ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ. ಈ ಬೆಳೆಯನ್ನು ಕಮರ್ಷಿಯಲ್ ಆಗಿ ಮಾಡುವುದಾದರೆ 30 × 30 ಸೆಂಟಿಮೀಟರ್ ಆಳದ ಮತ್ತು ಉದ್ದಾಗಲ 30-30 ಸೆಂಟಿಮೀಟರ್ ಇರುವಂತಹ ಒಂದು ಗುಂಡಿಯನ್ನು ತೋಡಿ ತಿಪ್ಪೆ ಗೊಬ್ಬರ ಹಾಕಿ ಸಾಧಾರಣ ಜೂನ್ ಜುಲೈ ತಿಂಗಳಲ್ಲಿ ಇದರ ನಾಟಿ ಮಾಡಬಹುದಾಗಿದೆ. ಗಿಡದಿಂದ ಗಿಡಕ್ಕೆ 6 ಅಡಿ ಮತ್ತು ಸಾಲಿನಿಂದ ಸಾಲಿಗೆ 10 ಅಡಿ ಅಂತರ ಕಾಯ್ದುಕೊಂಡರೆ ಉತ್ತಮವಾದ ಇಳುವರಿಯು ದೊರೆಯುತ್ತದೆ. ಇದನ್ನು ನೇರ ಬೆಳೆಯಾಗಿಯೂ ಬೆಳೆಸಬಹುದು ಅಥವಾ ತೆಂಗಿನ, ಕಂಗಿನ ಮತ್ತು ಮಾವಿನ ಗಿಡಗಳ ನಡುವಿನಲ್ಲಿ ಉಪಬೆಳೆಯಾಗಿ ಬೆಳೆಸಬಹುದಾಗಿದೆ. ಇದಕ್ಕೆ ಹನಿ ನೀರಾವರಿಯು ತುಂಬಾನೇ ಉತ್ತಮವಾಗಿರುತ್ತದೆ. ಕನಿಷ್ಠ ಅಂದರೂ 4-5 ಗಂಟೆ ಸೂರ್ಯನ ನೇರ ಬಿಸಿಲು ಇದಕ್ಕೆ ಅಗತ್ಯವಾಗಿರುತ್ತದೆ. ನೀರು ನಿಲ್ಲದ ಫಲವತ್ತಾದ ಕೆಂಪು ಮಣ್ಣು ಯೋಗ್ಯವಾಗಿರುತ್ತದೆ. ಮಣ್ಣಿನ pH value 4.5ನಿಂದ 5.5 ಇದ್ರೆ ಉತ್ತಮವಾಗಿ ಇದು ಬೆಳೆದುಕೊಳ್ಳುತ್ತದೆ. ಇಲ್ಲಿ ಹೇಳುವಂತಹ ರೋಗಗಳು ಇಲ್ಲವಾದರೂ ಚಿಕ್ಕ ಪುಟ್ಟ ರೋಗಗಳನ್ನು ನಾವು ನೈಸರ್ಗಿಕವಾಗಿ ನಿಯಂತ್ರಿಸಬಹುದಾಗಿದೆ. ಇದು ಕರಿಬೇವು ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹೆಚ್ಚಿನ ಮಾಹಿತಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.